ಶ್ರೀ ಗಿರಿಜಾ ಕಲ್ಯಾಣ ಮಹೋತ್ಸವದ ಆಹ್ವಾನ ಪತ್ರಿಕೆ. ಶ್ರೀ ಗಿರಿಜಾ ಕಲ್ಯಾಣೋತ್ಸವದಲ್ಲಿ ಶಿವ ಪಾರ್ವತಿ ಸಮೇತ ಹೋಮ ಪೂಜೆ ನಡೆಯುತ್ತಿದ್ದಂತೆಯೇ ನಾನೀಗ ಹದಿನೈದನೇ ಅಧ್ಯಾಯವನ್ನು ಪಠಿಸಿ ಶಿವನು ಭಿಕ್ಷಕ್ಕೆ ಬಂದ ಹಾಡನ್ನು ಹಾಡುತ್ತೇನೆ.
ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ. ಅಥ ಶ್ರೀಮದ್ಭಗವದ್ಗೀತಾ ಪಂಚದಶೋऽಧ್ಯಾಯಃ ಪುರುಷೋತ್ತಮಪ್ರಾಪ್ತಿಯೋಗಃ. ಶ್ರೀಭಗವಾನುವಾಚ. ಊರ್ಧ್ವಮೂಲಮಧಃ ಶಾಖम् ಅಶ್ವತ್ಥಂ ಪ್ರಾಹುರವ್ಯಯಂ ಛಂದಾಂಸಿ ಯಸ್ಯ ಪರ್ಣಾನಿ ಯಸ್ಥಂ ವೇದ ಸ ವೇದವಿತ್. ಅಧಶ್ಚೋರ್ಧ್ವಂ ಪ್ರಸೃತಾಸ್ತಸ್ಯ ಶಾಖಾಃ ಗುಣಪ್ರವೃದ್ಧಾ ವಿಷಯಪ್ರವಾಲಾಃ. ಅಧಶ್ಚ ಮೂಲಾನ್ಯನುಸन्तತಾनि ಕರ್ಮಾನುಬಂಧೀನಿ ಮನುಷ್ಯಲೋಕೆ ನ ರೂಪಮಸ್ಯೇಹ ತಥೋಪಲಭ್ಯತೆ ನಾಂತೋ ನ ಚಾಧಿರ್ನ ಚ ಸಂಪ್ರತಿಷ್ಠಾ. ಅಶ್ವತ್ಥಮೇನಂ ಸುವಿರೂಢಮೂಲम् ಅಸಂಗಶಸ್ತ್ರೇಣ ದೃಢೇನ ಚಿತ್ವಾ ತತಃ ಪದಂ ತತ್ಪರಿಮಾರ್ಗಿತವ್ಯಂ ಯಸ್ಮಿನ್ ಗತಾ ನ ನಿವರ್ತन्ति ಭೂಯಃ ತಮೇವ ಚಾದ್ಯಂ ಪುರುಷಂ ಪ್ರಪದ್ಯೆ ಯತಃ ಪ್ರವೃತ್ತಿಃ ಪ್ರಸೃತಾ ಪುರಾಣೇ. ನಿರ್ಮಾಣಮೋಹಾಜಿತಸङ्ಗದೋಷಾः ಆಧ್ಯಾತ್ಮನಿತ್ಯಾ ವಿನಿವೃತ್ತಕಾಮಾः ದ್ವಂದ್ವೈರ್ವಿಮುಕ್ತಾः ಸುಖದುಃಖಸಂಜ್ಞೈः ಗಚ್ಚನ್ತ್ಯಮೂಢಾः ಪದಮವ್ಯಯಂ ತತ್. ನ ತದ್ಭಾಸಯತೆ ಸೂರ್ಯಃ ನ ಶಶಾಂಕೋ ನ ಪಾವಕಃ ಯದ್ಗತ್ವಾ ನ ನಿವರ್ತन्ते ತದ್ಧಾಮ ಪರಮಂ ಮಮ. ಮಮೈವಾಂಶೋ ಜೀವಲೋಕೆ ಜೀವಭೂತಃ ಸನಾತನಃ. ಮನಃಷಷ್ಠಾನೀಂದ್ರಿಯಾಣಿ ಪ್ರಕೃತಿಸ್ಥಾನಿ ಕರ್ಷತಿ. ಶರೀರಂ ಯದವಾಪ್ನೋತಿ ಯಚ್ಛಾಪ್ಯುತ್ಕ್ರಾಮತೀಶ್ವರಃ. ಗೃಹೀತ್ವೈತಾನಿ ಸಂಯಾತಿ ವಾಯುರ್ಗಂಧಾನಿ ವಾಶಯಾತ್. ಶ್ರೋತ್ರಂ ಚಕ್ಷುಸ್ಪರ್ಶनं ಚ ರಸನಂ ಘ್ರಾಣಮೇವ ಚ ಅಧಿಷ್ಠಾಯ ಮನಶ್ಚಾಯಂ ವಿಷಯಾನುಪಸೇವತೆ. ಉತ್ಕ್ರಾಮಂತಂ ಸ್ಥಿತಂ ವಾಪಿ ಭುಂಜಾನಂ ವಾ ಗುಣಾನ್ವಿತಂ ವಿಮೂಢಾರ್ಥಾನುಪಶ್ಯन्ति ಪಶ್ಯन्ति ಜ್ಞಾನಚಕ್ಷುಷಃ. ಯತಂತೋ ಯೋಗಿನಶ್ಚೈನಂ ಪಶ್ಯन्ತ್ಯಾತ್ಮನ್ಯವಸ್ಥಿतं ಯತन्तೋऽಪ್ಯಕೃತಾತ್ಮಾನಃ ನೈನಂ ಪಶ್ಯನ್ತ್ಯಚೇತಸಃ. ಯದಾದಿತ್ಯಗತಂ ತೇಜಃ ಜಗದ್ಭಾಸಯತೆऽಖಿಲಂ ಯಚ್ಚಂದ್ರಮಸಿ ಯಚ್ಚಾಗ್ನೌ ತತ್ತೇಜೋ ವಿದ್ಧಿ ಮಾಮಕಂ. ಗಾಮಾವಿಶ್ಯ ಚ ಭೂತಾನಿ ಧಾರಯಾಮ್ಯಹಮೋಜಸಾ ಪುಷ್ಣಾಮಿ ಶೌಚಧೀः ಸರ್ವಾः ಸೋಮೋ द्वारसात्मकः। अहं वैश्वानरो भूत्वा प्राणिनां देहमाश्रितः प्राणापानसमायुक्तः पचाम्यन्नं चतुर्विधं। सर्वस्य चाहं हृदि सन्निविष्टः मत्तस्मृतिर्ज्ञानमपोहनं च वेदैश्च सर्वैरहमेव वेद्यः वेदान्तकृद्वेदविदेव चाहं। द्वाविमौ पुरुषौ लोके क्षरश्चाक्षर एव च। क्षरः सर्वाणि भूतानि कूटस्थोऽक्षर उच्यते। उत्तमः पुरुषस्त्वन्यः परमात्मेत्युदाहृतः। यो लोकत्रयमाविश्य बिभर्त्यव्यय ईश्वरः। यस्मात् क्षरमतीतोऽहम् अक्षरादपि चोत्तमः। अतोऽस्मि लोके वेदे च प्रथितः पुरुषोत्तमः। यो मामेवमसम्मूढः जानाति पुरुषोत्तमं स सर्वविद् भजति मां सर्वभावेन भारत। इति गुह्यतमं शास्त्रम् इदमुक्तं मया नघ। एतद् बुद्ध्वा बुद्धिमान् स्यात् कृतकृत्यश्च भारत। ॐ तत्सदिति श्रीमद्भगवद्गीतासु उपनिषत्सु ब्रह्मविद्यायां योगशास्त्रे श्रीकृष्णार्जुनसंवादे ಪುರುಷೋತ್ತಮ ಪ್ರಾಪ್ತಿಯೋಗೋ ನಾಮ ಪಂಚದಶೋಧ್ಯಾಯಃ. ಶ್ರೀಕೃಷ್ಣಾರ್ಪಣಮಸ್ತು. ಶಿವನ ಒಂದು ಹಾಡು. ಶಿವನು ಭಿಕ್ಷಕ್ಕೆ ಬಂದ ನೀಡುಬಾರೆ ತಂಗಿ, ಇವನಂಥ ಚೆಲುವರಿಲ್ಲ ನೋಡುಬಾರೆ. ಶಿವನು ಭಿಕ್ಷಕ್ಕೆ ಬಂದ ನೀಡುಬಾರೆ ತಂಗಿ, ಇವನಂಥ ಚೆಲುವರಿಲ್ಲ ನೋಡುಬಾರೆ. ಇವನಂಥ ಚೆಲುವರಿಲ್ಲ ನೋಡುಬಾರೆ. ಒಂದೇ ಕೈಲಾಚನಕ್ಕ ಕೋಲ ಕಾಣೆ, ಬೆನ್ನಿಂದೆ ಕಟ್ಟಿರುವ ತ್ರಿಶೂಲ ಕಾಣೆ. ಒಂದೇ ಕೈಲಾಚನಕ್ಕ ಕೋಲ ಕಾಣೆ, ಬೆನ್ನಿಂದೆ ಕಟ್ಟಿರುವ ತ್ರಿಶೂಲ ಕಾಣೆ. ನಂದಿಯ ಕೋಲು ಪತಾಕೆ ಕಾಣೆ, ಮತ್ತೊಂದೊಂದು ಪದದ ಶೌರ್ಯ ಕಾಣೆ. ನಂದಿಯ ಕೋಲು ಪತಾಕೆ ಕಾಣೆ, ಮತ್ತೊಂದೊಂದು ಪದದ ಶೌರ್ಯ ಕಾಣೆ. ಶಿವನು ಭಿಕ್ಷಕ್ಕೆ ಬಂದ ನೀಡುಬಾರೆ ತಂಗಿ, ಇವನಂಥ ಚೆಲುವರಿಲ್ಲ ನೋಡುಬಾರೆ. ಮೈಯೆಲ್ಲ ಹಾವಿನ ಮುತ್ತ ಕಾಣೆ, ಬಲದ ಕೈಯಲ್ಲಿ ಹಿಡಿದ ನಾಗರ ಬೆತ್ತ ಕಾಣೆ. ಮೈಯೆಲ್ಲ ಹಾವಿನ ಮುತ್ತ ಕಾಣೆ, ಬಲದ ಕೈಯಲ್ಲಿ ಹಿಡಿದ ನಾಗರ ಬೆತ್ತ ಕಾಣೆ. ವೈಯಾರ ಮೂರು ಲೋಕ ಸುತ್ತ ಕಾಣೆ, ಧಕ್ಕ ಧೈಯ ದಯ್ಯಾನಂದತ್ತ ಕಾಣೆ. ಕೈಯಾರ ಮೂರು ಲೋಕ ಬೆತ್ತ ಕಾಣೆ, ಧಕ್ಕ ಧೈಯ ದಯ್ಯಾನಂದತ್ತ ಕಾಣೆ. ಶಿವನು ಭಿಕ್ಷಕ್ಕೆ ಬಂದ ನೀಡು ಬಾರೆ ತಂಗಿ, ಇವನಂಥ ಚೆಲ್ವರಿಲ್ಲ ನೋಡು ಬಾರೆ. ಶಿವನು ಭಿಕ್ಷಕ್ಕೆ ಬಂದ ನೀಡು ಬಾರೆ ತಂಗಿ, ಇವನಂಥ ಚೆಲ್ವರಿಲ್ಲ ನೋಡು ಬಾರೆ. ಮನೆ ಮನೆದ ಬಲಿ ದಿಮ್ಮಿ ಸಾರೆ, ಆಗ ಹಣವನ್ನು ಕೊಟ್ಟರು ವಲ್ಲನಂತೆ ಕಾಣೆ. ಮನೆ ಮನೆದ ಬಲಿ ದಿಮ್ಮಿ ಸಾರೆ, ಆಗ ಹಣವನ್ನು ಕೊಟ್ಟರು ವಲ್ಲನಂತೆ ಕಾಣೆ. ಕರಿವಣ್ಣ ನೀಡಬೇಕಂತೆ ಕಾಣೆ, ಗೌರಿ ಮನಸ ಬಿಟ್ಟಿರಲಾರದಂತೆ ಕಾಣೆ. ಕರಿವಣ್ಣ ನೀಡಬೇಕಂತೆ ಕಾಣೆ, ಗೌರಿ ಮನಸ ಬಿಟ್ಟಿರಲಾರದಂತೆ ಕಾಣೆ. ಶಿವನು ಭಿಕ್ಷಕ್ಕೆ ಬಂದ ನೀಡುಬಾರೆ ತಂಗಿ, ಇವನಂಥ ಚೆಲ್ವರಿಲ್ಲ ನೋಡುಬಾರೆ. ಇವನಂಥ ಚೆಲ್ವರಿಲ್ಲ ನೋಡುಬಾರೆ. ಶಿವನು ಭಿಕ್ಷಕ್ಕೆ ಬಂದ ನೀಡುಬಾರೆ ತಂಗಿ, ಇವನಂಥ ಚೆಲ್ವರಿಲ್ಲ ನೋಡುಬಾರೆ. ಇವನಂಥ ಚೆಲ್ವರಿಲ್ಲ ನೋಡುಬಾರೆ. ಓಂ ನಮಃ ಶಿವಾಯ. ಧನ್ಯವಾದಗಳು. ನನಗೆ ಇಷ್ಟು ಶ್ರೀಮದ್ ಭಗವದ್ಗೀತಾ ಪಠಣ ಹಾಗೂ ಗಣೇಶ, ಪಾರ್ವತಿ ಮತ್ತು ಶಿವನ ಒಂದು ಚಿಕ್ಕ ಹಾಡನ್ನು ಹಾಡಲು ಅವಕಾಶ ಮಾಡಿಕೊಟ್ಟಂತಹ ಶ್ರೀ ಶ್ರೀಕಂಠೇಶ್ವರ ಸ್ವಾಮಿ ದೈವ ಸನ್ನಿಧಿಯ ಆಡಳಿತಾಧಿಕಾರಿಗಳೆಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಧನ್ಯವಾದಗಳು.
ತನಕ ಕಾರ್ಯಕ್ರಮ ನಡೆಸಿಕೊಟ್ಟ ಕುಮಾರಿ ವೈಷ್ಣವಿ ಬಿ ಸಿ ಬೆಂಗಳೂರು ಇವರಿಗೆ ಕಾರ್ಯನಿರ್ವಾಹಕ ಅಧಿಕಾರಿಗಳ ಪರವಾಗಿ ಗೌರವವಾದ ಕಿರು ಸನ್ಮಾನ. ಇದ್ದೇವೆ ದೇವಾಲಯದ ವತಿಯಿಂದ.
ಹೋಗಿ ಮೇಡಮ್, ತಗೊಡ್ತೀವಿ ಹೋಗಿ ಇಸ್ಕೊಳ.
ಮುಂದಿನ ಕಾರ್ಯಕ್ರಮ ಶ್ರೀನಿಧಿ ಶಿರೂರು ಮತ್ತು ವೃಂದ ಮೈಸೂರು ಇವರಿಂದ ಕೊಳಲು ವಾದನ. ಸಂಜೆ ನಾಲ್ಕು ಮೂವತ್ತರಿಂದ ಐದು ಮೂವತ್ತರ ತನಕ ಶ್ರೀ ಮಹಾದೇವು ದೇವಸ್ಥಾನಹಳ್ಳಿ ನಂಜನಗೂಡು ಇವರಿಂದ ಸುಗಮ ಸಂಗೀತ. ಸಂಜೆ ಐದು ಮೂವತ್ತರಿಂದ ಆರು ಮೂವತ್ತರ ತನಕ ಶ್ರೀಮತಿ ಕವಿತಾ ರಾಣಿ ಶ್ರೀ ಗೌರಿ ಕಲಾ ಕೇಂದ್ರ ಶಿವಮೊಗ್ಗ ಇವರಿಂದ ಭರತನಾಟ್ಯ ಕಾರ್ಯಕ್ರಮ. ಸಂಜೆ ಆರು ಮೂವತ್ತರಿಂದ ಎಂಟು ಗಂಟೆ ತನಕ ಎಲ್ ಆರ್ ವಿಜಯರಂಗ ಸದ್ವಿದ್ಯಾ ಸಂಗೀತಾಲಯ ಬೆಂಗಳೂರು ಇವರಿಂದ ಕಾರ್ಯಕ್ರಮ. ರಾತ್ರಿ ಎಂಟು ಗಂಟೆಯಿಂದ ಒಂಬತ್ತು ಮೂವತ್ತು ಗಂಟೆ ತನಕ ನಟರಾಜ ನಾಟ್ಯ ಶಾಲೆ ನಂಜನಗೂಡು ಇವರಿಂದ ಭರತನಾಟ್ಯ ಕಾರ್ಯಕ್ರಮ. ಇವೆಲ್ಲ ಕಾರ್ಯಕ್ರಮಗಳು ಈ ದಿನ ನಡೆಯಲಿದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಶ್ರೀ ಶ್ರೀಕಂಠೇಶ್ವರ ಸ್ವಾಮಿಯವರ ಕೃಪೆಗೆ ಪಾತ್ರರಾಗಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ. ಮುಂದಿನ ಪ್ರೋಗ್ರಾಮ್ಗಳು ರೆಡಿ ಆಗಬೇಕು.
ತುಂಬ ಖುಷಿ ಆಯಿತು. ಚಿಕ್ಕ ಮಕ್ಕಳು ಅದು ಕಂಠಸ್ಥ ಮಾಡಿದ್ಯಲ್ಲ, ಯಾರಿಗೂ ಬರಲ್ಲ. ಬುಕ್ ನೋಡಿಕೊಂಡೇ ಹೇಳೋದು ಕಷ್ಟ. ದೇವ್ರ ಪುಣ್ಯ. ಒಂದು ಪಕ್ಷಿ ಇಲ್ಲಿ ಬಂದಿತ್ತು, ಕೇಳ್ತಾ ಇತ್ತು. ಅದರ ಆಮೇಲೆ ಮೇಲೆ ಬಿಡಿಸ್ಬಿಟ್ರು. ಅದು ಹೆಂಗೆ ನಿನ್ನ ಇದಕ್ಕೂ ಆ ಟೈಮ್ಗೂ ಒಂದು ಯಾವುದು ಹೊರಳಾಡೋಕ್ಕೂ ಆಗ್ತಾ ಇಲ್ಲ. ಹಂಗಾಗಿ ನನಗೆ ಯೂಟ್ಯೂಬು
Chinmayi Kala Mandira.
Chinmayi Kala Mandira. ನಿನ್ನ ಹೆಸರು ನನಗೆ ಮರ್ತೋಗುತ್ತೆ.
Vainavi.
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 ಓಕೆಪ್ಪ, ಚೆನ್ನಾಗಿರೋ, ದೇವ್ರು ಚೆನ್ನಾಗಿಟ್ಟಿಲ್ಲ. ತುಂಬ ಖುಷಿ ಆಯಿತು. ಆಯಿತು, ಇದೆಲ್ಲ ಬರ್ತದೆ.
ಕೆಳಗಡೆ ಇಳಿ, ಕೆಳಗಡೆ ಇಳಿ.
ಓಂ ನಮಃ ಶಿವಾಯ. ಶ್ರೀ ಕೃಷ್ಣಾರ್ಪಣಮಸ್ತು.